ನಮಸ್ಕಾರ. ನಮ್ಮ ರಾಮಾಯಣ ಸತ್ಸಂಗದ ನಲವತ್ತೈದನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥ ಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಪೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನ. ಪ್ರಭು ಶ್ರೀರಾಮಚಂದ್ರ ಹಾಗೂ ಆಚಾರ್ಯರ ಚರಣಗಳಲ್ಲಿ ವಂದಿಸ್ತಾ ಇವತ್ತಿನ ವಿಷಯ ನೋಡೋಣ. ನಿನ್ನೆ ಸತ್ಸಂಗದಲ್ಲಿ ನಾವು ನೋಡಿದ್ವಿ ಹೇಗೆ ಹನುಮಂತ ಲಂಕಾ ದಹನ ಮಾಡ್ತಾನೆ ಅಂತ. ಅದಾದ ನಂತರ ಅವನು ಆ ಕಡೆಯಿಂದ ಪುನಃ ಈ ವಾನರರೆಲ್ಲ ಕಾಯ್ತಾ ಇದಾರಲ್ಲ ಆ ಕಡೆಗೆ ಹಾರ್ ಬರ್ತಾರೆ ಬರ್ತಾನೆ. ಆ ಸಮುದ್ರ ದಾಟಕ್ಕೆ ಹಾರ್ಕೊಂಡ್ ಬರುವಾಗ ಮತ್ತೆ ಆ ಮೈನಾಕ ಪರ್ವತ ಇತ್ತಲ್ಲ ಅದನ್ನ ಇನ್ನೊಂದ್ಸರಿ ಆಲಿಂಗನ ಮಾಡ್ಕೊಂಡು ಅದ್ರ ಆಶೀರ್ವಾದ ತಗೊಂಡು ಈ ಕಡೆ ಬಂದು ಇಳಿತಾನೆ. ಅವ್ನ್ ಬರ್ತಾ ಇರ್ಬೇಕಾದ್ರೇನೆ ಈ ಎಲ್ಲಾ ವಾನರರು ನೋಡ್ತಾರೆ, ಓ ಹನುಮಂತ ಬರ್ತಾ ಇದ್ದಾನೆ ಅಂತ. ಆಗ ಜಾಂಬವಂತ ಹೇಳ್ತಾನೆ, ಹನುಮಂತ ಬರ್ತಾ ಇರೋದ್ ನೋಡಿದ್ರೇನೆ ನಂಗೆ ಗೊತ್ತಾಯ್ತು ಈಗ ಅವ್ನ್ ಹೋಗಿದ್ ಕಾರ್ಯ ಸಫಲ ಆಗಿದೆ ಅಂತ, ಅವನಿಗೆ ಯಶಸ್ವಿಯಾಗಿ ಅವ್ನ್ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಹೇಗೆ ಅವ್ರಿಗೆ ಗೊತ್ತಾಯ್ತು ಅಂದ್ರೆ, ಈ ಆಂಜನೇಯ ಬರ್ತಾ ಇರ್ಬೇಕಾದ್ರೆ ಜೋರಾಗಿ ಗರ್ಜನೆ ಮಾಡ್ಕೊಂಡು ಅವನ್ ಬರ್ತಾ ಇರೋ ವೇಗದಿಂದ ಆ ವಾಯು ಅವನ್ ತೊಡೆ ಅವನ್ ಕೈ ಎಲ್ಲ ಅಲ್ಲಾಡ್ಸ್ಕೊಂಡು ಅಷ್ಟೊಂದು ಹಾಹಾಕಾರ ಮಾಡ್ಕೊಂಡ್ ಬರ್ತಾ ಇದ್ದಾನೆ. ಅದನ್ನ ನೋಡಿನೇ ಜಾಂಬವಂತನಿಗೆ ಅರ್ಥ ಆಗುತ್ತೆ, ಓ ಇವನ್ ಅಲ್ಲಿ ಹೋಗಿ ಸೀತೆನ್ ಖಂಡಿತ ನೋಡ್ಕೊಂಡ್ ಬಂದಿದ್ದಾನೆ ಅಂತ. ಸರಿ, ಹನುಮಂತ ಬರ್ತಾನೆ, ಎಲ್ಲಾ ಸುದ್ದಿ ಹೇಳ್ತಾನೆ. ಈ ಎಲ್ಲಾ ವಾನರಿಗೂ ಒಂದ್ ಸಂತೋಷ, ಅವ್ರಿಗೆ ಒಂದು ಖುಷಿಯಲ್ಲಿ ಬನ್ನಿ ನಾವೇ ಹೋಗೋಣ ಇವಾಗ, ರಾಕ್ಷಸರನ್ನೆಲ್ಲ ಧ್ವಂಸ ಮಾಡೋಣ, ನಾವು ಅಲ್ಲೆಲ್ಲ ಹೋಗ್ಬಿಟ್ಟು ಅವ್ರನ್ನೆಲ್ಲ ನಾಶ ಮಾಡ್ಬಿಟ್ಟು ಸೀತಾಮಾತೆನ್ ಕರ್ಕೊಂಬರೋಣ ಅಂತ ಎಲ್ರೂ ಕೂಗಾಡಕ್ ಶುರು ಮಾಡ್ತಾರೆ. ಆಗ ಜಾಂಬವಂತ ಹೇಳ್ತಾನೆ, ಇಲ್ಲ ನಾವ್ ಈ ತರ ಮಾಡೋದ್ ಸರಿ ಇಲ್ಲ, ನಾವೇ ಈ ನಿರ್ಧಾರ ತಗೋಬಾರ್ದು. ನಮ್ಗ್ ರಾಮ ಏನ್ ಹೇಳ್ ಕಳ್ಸಿದ್ದು, ನೀವು ಹೋಗ್ಬಿಟ್ಟು ಸೀತೆ ಎಲ್ಲಿದ್ದಾಳೆ ಅಂತ ಕಂಡಿಡ್ಕೊಂಡ್ ಬನ್ನಿ ಅಂತ ಅಷ್ಟೇ ಹೇಳಿದ್ದು. ಸೊ ಆ ಮಾತನ್ನ ಇವಾಗ ನಮ್ಗ್ ಸಿಕ್ಕಿರೋ ಸುದ್ದಿನ ನಾವು ಹೋಗಿ ರಾಮನ್ಗೆ ಹೇಳ್ಬೇಕು. ಆಮೇಲೆ ರಾಮ ಹೇಗ್ ಹೇಳ್ತಾನೋ ಅವನ ಆದೇಶದ ಪ್ರಕಾರನೇ ನಾವು ನಡ್ಕೋಬೇಕು ಅಂತ ಅವನು ಒಂದು ಅವ್ರಿಗೆ ಸಮಾಧಾನ ಮಾಡ್ತಾನೆ. ಸರಿ, ಅವರೆಲ್ಲ ಹೊರಡ್ತಾರೆ. ಹೊರಟಾಗ ದಾರಿಯಲ್ಲಿ ಮಧುವನ ಅಂತ ಒಂದು ವನ, ಒಂದು ಆ ಏನಂತೀರ ಒಂದು ಗಾರ್ಡನ್, ಅಲ್ಲಿ ಆ ಇವನು ಹ್ಮ್ ತೋಟ ಒಂದು, ಈ ಸುಗ್ರೀವನೇ ಅಲ್ಲಿ ಅಹ್ ಯಾರನ್ನೋ ಇಟ್ಟು ಅದನ್ನ ಗಮನಿಸ್ಕೊಂಡ್ ಬರ್ತಾ ಇದ್ದ. ಅದ್ ಸುಗ್ರೀವನ ತೋಟ. ಅಲ್ಲಿ ಆ ಮಧುವನದೊಳಗೆ ಜಾಂಬವಂತ ಹೇಳ್ತಾನೆ, ಹೋಗಿ ಹೋಗಿ ಎಲ್ರೂ ಈ ತೋಟದೊಳಗೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಏನ್ ಬೇಕೋ ಅದನ್ನ ಹಣ್ಣು ಕಾಯಿ ಕನಿ ಎಲ್ಲ ತಿನ್ಕೊಳ್ಳಿ, ಆಮೇಲೆ ಅಲ್ಲಿ ಏನ್ ಮಧು ಸಿಗುತ್ತೆ ಅದನ್ನ ಕುಡ್ಕೊಳ್ಳಿ, ಇಲ್ಲಿ ಒಂದ್ ಸ್ವಲ್ಪ ರಿಫ್ರೆಶ್ ಆಗ್ಬಿಟ್ಟು ನಾವು ಹೋಗೋಣ ರಾಮನ ಹತ್ರ ಅಂತ ಜಾಂಬವಂತಾನೆ ಅವ್ರನ್ನ ಒಳಗ್ ತಳ್ತಾನೆ. ಸರಿ, ಅಲ್ಲೆಲ್ಲ ಹೋಗ್ಬಿಟ್ಟು ಗೊತ್ತಲ್ಲ ಈ ವಾನರರ ಬುದ್ಧಿ, ಮುಂಚೆನೆ ಕಪಿ ಬುದ್ಧಿ ಅಂದ್ರೆ ಹೇಗೆ ಅಂತ ನಮ್ಗೆ ಗೊತ್ತು. ಈಗ ಅವ್ರಿಗೆ ತುಂಬಾ ಖುಷಿ ಬೇರೆ ಆಗಿದೆ, ಸಂತೋಷ ಆಗಿದೆ. ಆ ಎಕ್ಸೈಟ್ಮೆಂಟ್ ಅಲ್ಲಿ ಅವುಗಳು ಎಲ್ಲಾನು ಇಲ್ಲಿ ಕೀಳ್ತವೆ, ಅಲ್ಲಿ ಕೀಳ್ತವೆ, ಆ ಗಿಡ ಕಿತ್ತಾಕಿ, ಆ ಮರ ಕಿತ್ತಾಕಿ, ಆ ಜೇನುತುಪ್ಪ ತಗೊಂಡು ಎಲ್ಲ ಒಂದ್ ಧ್ವಂಸ ಮಾಡ್ಬಿಡ್ತಾರೆ ಆ ಮಧುವನವನ್ನ. ಅವ್ರಿಗೇನ್ ಬೇಕೋ ಅದನ್ನ ತಿಂದು ಇದ್ ಮಾಡಿ ಎಲ್ಲ ಮಾಡಿ ಆಮೇಲೆ ಕಿಷ್ಕಿಂದೆಗೆ ಹೋಗ್ತಾರೆ. ಇದೆಲ್ಲ ಇವ್ರು ಮಾಡ್ತಾ ಇರ್ಬೇಕಾದ್ರೆ ನೋಡಿರ್ತಾನೆ ಯಾರು, ದಧಿಮುಖ ಅಂತ ಒಬ್ಬ ಇದ್ದ. ಅವನನ್ನ ಆ ವನಕ್ಕೆ ಇನ್ಚಾರ್ಜ್ ಆಗಿ ಇಟ್ಟಿದ್ದ ಸುಗ್ರೀವ, ನೀನ್ ಇದನ್ನ ನೋಡ್ಕೋಬೇಕು, ಮೇಂಟೈನ್ ಮಾಡ್ಬೇಕು ಅಂತ. ಆ ದಧಿಮುಖ ಈ ವಾನರರ ವರ್ತನೆ ಎಲ್ಲ ನೋಡ್ಬಿಟ್ಟು ತಕ್ಷಣ ಅವನ್ ಹಾರ್ಕೊಂಡು ಹೋಗ್ಬಿಟ್ಟು ಸುಗ್ರೀವನ್ಗೆ ಕಂಪ್ಲೇಂಟ್ ಹೇಳ್ತಾನೆ, ನಿನ್ ವಾನರೆಲ್ಲ ನೋಡು ಬಂದಿಲ್ಲಿ ನನ್ನ ವನದಲ್ಲಿ, ನಿನ್ ಮಧುವನದಲ್ಲಿ ಬಂದ್ ಈ ತರ ಎಲ್ಲ ನಾಶ ಮಾಡಾಕಿದ್ದಾರೆ, ಧ್ವಂಸ ಮಾಡಿದ್ದಾರೆ ಆ ವನವನ್ನ, ಏನ್ ಮಾಡ್ತೀಯ ನೀನ್ ನೋಡ್ಕೋ ಅಂತ ಹೇಳ್ತಾನೆ. ಆಗ ಅವನ್ ಹೇಳಿದ್ ಮಾತ್ ಕೇಳಿ ನಾವೇನ್ ಅಪೇಕ್ಷೆ ಪಡ್ತೀವಿ, ಸುಗ್ರೀವನ್ ಕೋಪ ಬರ್ಬೇಕಂತ ತಾನೆ. ಒಂದ್ ವನ ಯಾರೋ ಧ್ವಂಸ ಮಾಡಿದ್ದಾರೆ ಅಂದ್ರೆ ಕೋಪ ತಾನೇ ಬರ್ಬೇಕು. ಆದ್ರೆ ಸುಗ್ರೀವನ್ಗೆ ತುಂಬಾ ಸಂತೋಷ ಆಗುತ್ತೆ. ಸುಗ್ರೀವ ಹಾರಾಡಕ್ ಶುರು ಮಾಡ್ಬಿಡ್ತಾನೆ. ಆಮೇಲೆ ಅವನು ತನ್ನ ಬಾಲ ಬಾಲಕ್ಕೆ ಚುಂಬನ ಕೊಟ್ಕೊಂಡು ಆ ತರ ಒಂದು ಖುಷಿಯನ್ನ ವ್ಯಕ್ತಪಡಿಸ್ತಾನೆ. ಆಗ ರಾಮನಿಗೆ ಆಶ್ಚರ್ಯ ಆಗುತ್ತೆ, ಏನ್ ಸುಗ್ರೀವ ಈ ತರ ನೀನ್ ಯಾಕೆ ಖುಷಿ ಪಡ್ತಾ ಇದೀಯಾ, ಆ ತೋಟ ಧ್ವಂಸ ಆಗಿದೆ ಅಂತ ಇವನು ಹೇಳ್ತಾ ಇದ್ದಾನೆ, ನೀನೇನ್ ಖುಷಿ ಪಡ್ತಾ ಇದೀಯಾ ಅಂತ ಕೇಳ್ತಾರೆ ರಾಮ. ಆವಾಗ ಸುಗ್ರೀವ ಹೇಳ್ತಾನೆ, ಅಲ್ಲ ಈ ದಧಿಮುಖನ್ಗೆ ಅರ್ಥ ಆಗಿಲ್ಲ, ಆದ್ರೆ ನನಗ್ ಚೆನ್ನಾಗ್ ಅರ್ಥ ಆಗ್ತಾ ಇದೆ. ಯಾಕ ಆ ವಾನರರು ಅಲ್ಲಿ ಅಷ್ಟೆಲ್ಲ ಒಂದ್ ಕೋಲಾಹಲ ಮಾಡಿದ್ದಾರೆ ಅಂದ್ರೆ ಅವ್ರಿಗೆ ಖಂಡಿತ ಒಂದ್ ಒಳ್ಳೆ ಸುದ್ದಿ ಸಿಕ್ಕಿದೆ, ಅದಕ್ಕೆ ಆ ಖುಷಿ ಅವ್ರಿಗೆ ಹೇಗೆ ತೋರ್ಸ್ಕೊಳ್ಳೋದಂತ ಗೊತ್ತಾಗದೆ ಇದೆಲ್ಲ ಧ್ವಂಸ ಮಾಡಿದ್ದಾರೆ, ಅದ್ ನನ್ಗ್ ಚೆನ್ನಾಗ್ ಅರ್ಥ ಆಗ್ತಾ ಇದೆ. ಈಗ ಮೊದ್ಲೇ ಈ ವಾನರರು, ಈ ಗುಂಪು ದಕ್ಷಿಣ ದಿಕ್ಕಲ್ಲಿ ಹೋಗಿದ್ ಗುಂಪು ತುಂಬಾ ತಿಂಗಳು ಮುಂಚೆನೆ ಬರ್ಬೇಕಿತ್ತು, ಬಂದಿರ್ಲಿಲ್ಲ. ಇಷ್ಟು ದಿನ ಬರ್ದೆ ಈಗ ಆ ತೋಟ ಬೇರೆ ಹೋಗಿ ಧ್ವಂಸ ಮಾಡುವಷ್ಟು ಧೈರ್ಯ ಇವ್ರಿಗಿದ್ಯಾ? ಇಲ್ಲ, ಧೈರ್ಯ ಇಲ್ಲ. ಆದ್ರೆ ಏನೋ ಒಂದ್ ಒಳ್ಳೆ, ತುಂಬಾ ಒಂದು ಒಳ್ಳೆ ಸುದ್ದಿ ಇದೆ, ತುಂಬಾ ಸಂತೋಷಕರವಾದ ಒಂದ್ ಸುದ್ದಿ ಇದೆ, ಅದಕ್ಕೆ ಅವ್ರು ಇಷ್ಟೆಲ್ಲ ಮಾಡಕ್ ಧೈರ್ಯ ಆಗಿದೆ ಅವ್ರಿಗೆ ಅಂತ ಹೇಳ್ತಾನೆ ಸುಗ್ರೀವ. ಇವ್ರು ಇಲ್ಲಿ ಮಾತಾಡಿ ಇದನ್ ಮುಗಿಸ್ತಾ ಇದ್ದಂಗೆನೆ ನೋಡಿದ್ರೆ ಎಲ್ಲಾ ವಾನರರು ಬಂದ್ಬಿಡ್ತಾರೆ. ಒಂದೊಂದಾಗ್ ಒಂದೊಂದಾಗ್ ವಾನರಗಳು ಬಂದು ಎಲ್ರು ನಾವು ಸೀತೆ ನೋಡಿದ್ವಿ, ಸೀತೆ ನೋಡಿದ್ವಿ, ತುಂಬಾ ಖುಷಿಯಲ್ಲಿ ಬಂದ್ ನಿಂತ್ಕೋತವೆ ಅಲ್ಲಿ. ಆಗ ಹನುಮಂತ ಬರ್ತಾನೆ. ಹನುಮಂತ ರಾಮನ ಹತ್ರ ಬಂದ್ಬಿಟ್ಟು ಹನುಮಾಂಚ ಮಹಾಬಾಹುಹು ಪ್ರಣಮ್ಯ ಶಿರಸಾ ತತಃ ನಿಯತಾಂ ಅಕ್ಷತಾಂ ದೇವೀಂ ರಾಘವಾಯ ನವೇದಯತ್.
ಈ ಮಹಾಬಾಹು ಹನುಮಂತ ಬರ್ತಾನೆ, ರಾಮನ್ ಮುಂದೆ ನಿಂತು ತಲೆ ಬಗ್ಸಿ ಅವ್ರಿಗೆ ನಮಸ್ಕಾರ ಮಾಡಿ ರಾಮನಿಗೆ ಹೇಳ್ತಾನೆ, ಸೀತೆ ಜೋಪಾನವಾಗಿದ್ದಾಳೆ, ಸೀತೆ ಸರಿಯಾಗಿದ್ದಾಳೆ, ಸುರಕ್ಷಿತವಾಗಿದ್ದಾಳೆ, ಆಮೇಲೆ ನಿಮ್ಮಲ್ಲಿ ಅಷ್ಟೇ ರೀತಿಯ ಭಕ್ತಿ ಪ್ರೀತಿ ಎಲ್ಲ ಇಟ್ಟು ಅವಳು ಸೌ ಸೌಮ್ಯವಾಗಿ ಸರಿಯಾಗಿದ್ದಾಳೆ ಅಂತ ಹೇಳ್ತಾನೆ ಆಂಜನೇಯ. ಇದನ್ನ ಕೇಳಿಸ್ಕೊಂಡಿದ ತಕ್ಷಣ ರಾಮನಿಗೆ ತುಂಬಾ ಸಂತೋಷ. ಪ್ರೀತ್ಯಾಚ ರಮಮಾಣೋ ಅಥ ರಾಘವ ಪರವೀರಃ ಬಹುಮಾನೇನ ಮಹತ ಹನುಮಂತಂ ಅವೈಕ್ಷತ. ತುಂಬಾ ಒಂದು ಪ್ರೀತಿಯಿಂದ ಒಂದು ಸಂತೋಷದ ಒಂದು ಕಟಾಕ್ಷವನ್ನ ರಾಮ ಹನುಮಂತನಿಗೆ ಕೊಡ್ತಾನೆ. ತುಂಬಾ ಪ್ರೀತಿಯಿಂದ ನೋಡ್ತಾನೆ ಹನುಮಂತನ್ನ. ಈಗ ಇವನು ಇದನ್ನ ಹೇಳದ್ನಲ್ಲ ಹನುಮಂತ, ಸರಿ ಬ್ರೀಫ್ ಆಗಿ ಹೇಳಿದಾನೆ, ಸೀತೆ ಚೆನ್ನಾಗಿದ್ದಾಳೆ, ಕರೆಕ್ಟ್ ಆಗಿದ್ದಾಳೆ, ನಾನು ನೋಡ್ಕೊಂಡ್ ಬಂದಿದ್ದೀನಿ ಅಂತ. ಈಗ ರಾಮ ಕೇಳ್ತಾನೆ, ಡೀಟೇಲ್ ಆಗಿ ಹೇಳು, ಹೇಗ್ ಹೋದೆ, ಏನೇನಾಯ್ತು, ಅವಳು ಹೇಗಿದ್ದಾಳೆ, ಅವಳು ಏನ್ ಹೇಳಿದ್ಲು, ಅವಳು ಏನ್ ಮಾತಾಡಿದ್ಲು, ಇದೆಲ್ಲ ನನ್ಗೆ ಹೇಳು ಅಂತ ಕೇಳ್ತಾನೆ. ಸರಿ, ಈ ಎಲ್ಲಾ ವಾನರರು ಅಲ್ಲಿ ಒಂದು ಈ ಕಡೆ ಆ ಕಡೆ ಹಾರಾಡ್ಕೊಂಡು ಗಲಾಟೆ ಮಾಡ್ತಾ ಇದ್ರಲ್ಲ, ಅವ್ರನ್ನೆಲ್ಲ ಕೂರ್ಸ್ಬಿಟ್ಟು ಹನುಮಂತ ಆಮೇಲೆ ಹೇಳಕ್ ಶುರು ಮಾಡ್ತಾನೆ. ಆದ್ರೆ ಅವನ್ ಮಾತ್ ಶುರು ಮಾಡಕ್ ಮುಂಚೆ ಅವನು ತನ್ನ ಮುಖವನ್ನ ದಕ್ಷಿಣ ದಿಕ್ಕಿದ ಕಡೆ ತಿರುಗಿಸ್ಕೊಂಡು ಆ ದಿಕ್ಕಲ್ಲಿ ಒಂದು ದೊಡ್ಡ ನಮಸ್ಕಾರ ಹಾಕಿ ಆಮೇಲೆ ಮಾತಾಡಕ್ ಶುರು ಮಾಡ್ತಾನೆ, ಆಯ್ತಾ? ಅವಾಗ ಅವನ್ ಏನ್ ಹೇಳ್ತಾನೆ, ನಾನು ಈ ತರ ಹಾರ್ಕೊಂಡು ಹೋದೆ, ಇದೆಲ್ಲ ಅಡಚಣೆಗಳು ಬಂದ್ವು, ಆಮೇಲೆ ಅಲ್ಲಿ ಹೋದ್ ನಂತರ ಸೀತೆನ ಈ ತರ ನೋಡ್ದೆ, ಅವಾಗ ನಾನ್ ರಾಮಕತೆ ಅವಳಿಗೆ ಹೇಳ್ದೆ, ಇದೆಲ್ಲ ಆಯ್ತು. ಆಮೇಲೆ ಸೀತೆ ಹತ್ರ ನಾನು ನಿಮ್ಮ ಉಂಗುರ ಕೊಟ್ಟೆ, ಅವಳು ನನ್ಗೆ ನಿಮಗ್ ಮಾತ್ರ, ನಿಮ್ಮಿಬ್ರಿಗ್ ಮಾತ್ರ ಗೊತ್ತಿರೋ ಕೆಲವು ಘಟನೆಗಳನ್ನ ಹೇಳಿದ್ಲು ಅಂತ ಅದನ್ನೆಲ್ಲಾನು ವರ್ಣನೆ ಮಾಡ್ತಾನೆ ಆಂಜನೇಯ. ಆಮೇಲೆ ಹೇಳ್ತಾನೆ ಕಡೆಯಲ್ಲಿ, ಸೀತೆ ಇವಾಗ ನನಗ್ ಒಂದು ತಿಂಗಳ ಸಮಯ ಮಾತ್ರ ನಾನು ಕೊಡ್ತೀನಿ ನಿಮಗೆ, ಅಷ್ಟ್ರಲ್ಲಿ ರಾಮ ಬಂದು ನನ್ನನ್ನು ಕಾಪಾಡ್ಬೇಕು ಅಂತ ಅವಳು ಒಂದು ಡೆಡ್ ಲೈನ್ ಕೊಟ್ಟಿದ್ದಾಳೆ ನಮ್ಗೆ ಅಂತ ಹೇಳ್ತಾನೆ. ಇದೆಲ್ಲ ಕೇಳಿಸ್ಕೊಂಡ್ಮೇಲೆ ಅವನ್ ಹನುಮಂತ ಇದೆಲ್ಲ ಹೇಳಿದ್ಮೇಲೆ ಚೂಡಾಮಣಿ ಕೊಟ್ಟಿದ್ಲಲ್ಲ ಸೀತೆ, ಅದನ್ ತೆಗೆದು ರಾಮನ ಕೈಗೆ ಕೊಡ್ತಾರೆ. ಅದನ್ ನೋಡಿ ರಾಮನ್ ಕಣ್ಣಲ್ಲೆಲ್ಲ ನೀರು, ಅವ್ರು ತುಂಬಾ ಬೇಜಾರಾಗುತ್ತೆ, ತುಂಬಾ ಸಂತೋಷ ಕೂಡ ಆಗುತ್ತೆ. ಅಯ್ಯೋ ಸೀತೆನ್ ನೋಡ್ಕೊಂಡ್ ಹೇಗೆ ನಾವು ಹೇಳಿದ್ವಿ, ಸೀತೆಗೆ ರಾಮನ ಉಂಗುರ ನೋಡಿದ ತಕ್ಷಣ ರಾಮನೇ ಸ್ವತಃ ಅಲ್ಲಿ ಮುಂದೆ ನಿಂತಿರೋ ತರ ಒಂದು ಆಭಾಸ ಆಗಿತ್ತಲ್ಲ, ಅದೇ ತರ ಇವಾಗ ರಾಮನಿಗೆ ಸೀತೆಯ ಚೂಡಾಮಣಿ ನೋಡಿದ ತಕ್ಷಣ ಸೀತೆಯನ್ನೇ ನೋಡ್ದಂಗೆ ಒಂದು ಭಾವ ಆಗುತ್ತೆ. ಆ ರೀತಿಯಲ್ಲಿ ತುಂಬಾ ಸಂತೋಷ ಆಗುತ್ತೆ ರಾಮನಿಗೆ. ಈಗ ಸೀತೆ ಹೇಳ್ ಕಳ್ಸಿದಾಳೆ, ಹನುಮಂತ ಹೇಳ್ತಾ ಇದ್ದಾನೆ, ನಾನು ಒಂದ್ ತಿಂಗಳು ಕಾಯ್ತೀನಿ, ಒಂದ್ ತಿಂಗಳು ಆದ್ಮೇಲೆ ನಾನ್ ಇರೋದಿಲ್ಲ, ಒಂದ್ ತಿಂಗಳು ಒಳಗೆ ರಾಮ ಬಂದು ನನ್ನನ್ನು ಕಾಪಾಡ್ಬೇಕು ಅಂತ ಹೇಳಿದಾಳೆ ಅಂತ ಹನುಮಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅದನ್ನ ಕೇಳಿಸ್ಕೊಂಡಿದ ತಕ್ಷಣ ರಾಮ ಏನ್ ಹೇಳ್ತಾನೆ, ಕ್ಷಣಂ ಸೌಮ್ಯನ ಜೀವೇಯಂ ವಿನಾತಾಂ ಅಸಿತೆ ಕ್ಷಣ. ಅಯ್ಯೋ, ಈ ಆ ಸೀತೆನ್ ಬಿಟ್ಟು ನಾನು ಒಂದು ಕ್ಷಣ ಕೂಡ ಇರಕ್ಕಾಗಲ್ಲ, ಬನ್ನಿ ನಾವ್ ಎಲ್ರೂ ತಕ್ಷಣ ಈಗ್ಲೇ ಹೋಗೋಣ, ಲಂಕೆಗೆ ಹೋಗೋಣ, ಅವಳನ್ನ ಕರ್ಕೊಂಬರೋಣ ಅಂತ ಹೇಳ್ತಾನೆ ರಾಮ.
ಈ ಘಟ್ಟ ಆಯ್ತಲ್ಲ, ಇದೆಲ್ಲ ಘಟನೆಗಳಾಗಿದ ತಕ್ಷಣ ಇಲ್ಲಿ ಸುಂದರಕಾಂಡ ಮುಗಿಯುತ್ತೆ. ನೆಕ್ಸ್ಟ್ ಇರೋದು ಯುದ್ಧಕಾಂಡ. ಸೊ ಇವಾಗ ರಾಮ ಈ ಹನುಮಂತ ಇಷ್ಟೆಲ್ಲ ನನಗ್ ಸೇವೆ ಮಾಡಿದಾನಲ್ಲ, ಎಷ್ಟು ಒಂದು ಒಳ್ಳೆ ಕಾರ್ಯ ಮಾಡ್ಕೊಂಡ್ ಬಂದಿದ್ದಾನೆ, ಎಷ್ಟು ಸಾಮರ್ಥ್ಯದಿಂದ ಇದೆಲ್ಲ ನಡ್ಸ್ಕೊಂಡ್ ಬಂದಿದ್ದಾನೆ ಅಂತ ರಾಮನಿಗೆ ತುಂಬಾ ಖುಷಿ. ಆ ಖುಷಿಯಲ್ಲಿ ಅವ್ರಿಗೆ ಅವ್ನಿಗೆ ಏನಾದ್ರೂ ಒಂದು ಪರಿಸ್ ಕೊಡ್ಬೇಕು, ಏನಾದ್ರೂ ಒಂದು ಅಹ್ ರಿವಾರ್ಡ್ ಕೊಡ್ಬೇಕು, ಪ್ರೈಸ್ ಕೊಡ್ಬೇಕು ಅಂತ ಅವ್ರಿಗೆ ತುಂಬಾ ಇಷ್ಟ. ಆದ್ರೆ ಏನ್ ಮಾಡೋದು, ಈ ಸಮಯದಲ್ಲಿ ಏನೂ ಇಲ್ವಲ್ಲ ಕೊಡಕ್ಕೆ, ಏನನ್ ಕೊಡಕ್ಕಾಗತ್ತೆ ವಿಚಾರ ಮಾಡ್ಬಿಟ್ಟು ತಕ್ಷಣ ನೆಕ್ಸ್ಟ್ ಏನ್ ಮಾಡ್ತಾರೆ ರಾಮ ಅಂದ್ರೆ ಹನುಮಂತನ್ನ ಆಲಿಂಗನ ಮಾಡ್ತಾರೆ. ಏಷ ಸರ್ವಸ್ವ ಭೂತಸ್ತು ಪರಿಷ್ವಂಗೋ ಹನುಮತಃ ಮಯಾ ಕಾಲಮಿಮಂ ಪ್ರಾಪ್ಯ ದತ್ತಸ್ತಸ್ಯ ಮಹಾತ್ಮನಃ ಇತ್ಯುಕ್ತ್ವಾ ಪ್ರತಿಹೃಷ್ಟಾಂಗೆ ರಾಮಸ್ ರಾಮಸ್ತಂ ಪರಿಷಸ್ವಜೆ ಹನುಮಂತಂ ಕೃತಾತ್ಮಾನಂ ಕ್ರೈತವಾಕ್ಯಮುಪಾಗತಂ. ಈ ಹನುಮಂತನ್ನ ನೋಡಿ ಅವನಿಗಷ್ಟು ಸಂತೋಷ ರಾಮನಿಗೆ ಅಂದ್ರೆ ಅವನನ್ನ ಆಲಿಂಗನ ಮಾಡ್ಕೊಂಡ್ಬಿಡ್ತಾನೆ. ನನ್ನ ಹತ್ರ ಬೇರೆ ಏನಿಲ್ಲಪ್ಪ ಕೊಡಕ್ಕೆ, ನೀನ್ ಇಷ್ಟೊಂದು ಪರಾಕ್ರಮಿ ಕಾರ್ಯ ಅವ್ನ್ ಮಾಡ್ಕೊಂಡ್ ಬಂದಿದ್ಯಾ, ಆದ್ರೆ ನಿನಗ್ ಕೊಡಕ್ ನನ್ನ ಹತ್ರ ಏನಿಲ್ಲ, ಬರೀ ನನ್ನನ್ನೇ ನಿನಗ್ ಕೊಡ್ಬೋದು ನಾನು, ಅಷ್ಟೇ ನನಗ್ ಸಾಧ್ಯ ಅಂತ ಹೇಳಿ ಹನುಮಂತನ್ನ ಆಲಿಂಗನ ಮಾಡ್ಕೋತಾನೆ. ನಾವಿಲ್ಲಿ ಗಮನಿಸ್ಬೋದು, ಈ ರಾಮ ದಂಡಕಾರಣ್ಯದಲ್ಲಿದ್ದಾಗ ನಾವ್ ಹೇಳಿದ್ವಿ, ಆ ಋಷಿಮುನಿಗಳೆಲ್ಲ ಬಂದು ರಾಮನ ಸೌಂದರ್ಯ ನೋಡಿ ಅವ್ರು ಅದ್ರಲ್ಲಿ ಮುಳುಗೋಗ್ಬಿಟ್ಟು ರಾಮನ್ ಬೇಡ್ಕೊಂಡಿದ್ರು, ನಮಗ್ ನಿನ್ನ ಆಲಿಂಗನ ಬೇಕು ಅಂತ. ಆಗ ರಾಮ, ಇಲ್ಲ, ಈ ಅವತಾರದಲ್ಲಿ ನಾನು ಕೇವಲ ಸೀತೆಗೆ ಮಾತ್ರ ಆಲಿಂಗನ ಕೊಡೋದು, ಬೇರೆ ಯಾರನ್ನೂ ನಾನು ಮುಟ್ಟಲ್ಲ ಅಂತ ಹೇಳಿದ್ದ ಆ ರಾಮ. ನೀವೆಲ್ಲ ಕೃಷ್ಣ ಅವತಾರದಲ್ಲಿ ಗೋಪ ಗೋಪಿಯರಾಗಿ ಬನ್ನಿ ಅಂತ ಹೇಳಿದ್ದ. ಇಲ್ಲಿ ಈ ಸಮಯದಲ್ಲಿ ಆ ಋಷಿಮುನಿಗಳಿಗೆ ಯಾವ್ದನ್ ಕೊಡ್ಲಿಲ್ವೋ, ಈ ಹನುಮಂತನ ಸೇವೆಯನ್ನ ನೋಡಿ ಆ ಸೇವೆಯನ್ನ ಮೆಚ್ಚಿ ಸಂತೋಷದಿಂದ ಅವನೇನು ಕೇಳಿಲ್ಲ, ಅವನಿಗೆ ರಾಮ ತನ್ನ ಆಲಿಂಗನವನ್ನ ಆಹ್ ಕೃಪೆ ಮಾಡ್ತಾನೆ. ಇದಾದ್ಮೇಲೆ ಅವರೆಲ್ಲರೂ ನಿರ್ಧಾರ ಮಾಡ್ಕೊಂಡು ಸರಿ ಈಗ ತಕ್ಷಣ ನಾವು ಹೊರಡ್ಬೇಕು ಅಂತ ಹೊರಡ್ತಾರೆ. ಸಮುದ್ರದ ತಟಕ್ಕೆ ಅವರು ಬಂದಲ್ಲಿ ಸೇರ್ತಾರೆ. ಅಲ್ಲಿ ಬಂದು ಇವಾಗ ನೆಕ್ಸ್ಟ್ ಹೆಂಗ್ ಹೇಗ್ ಹೋಗೋದು, ಲಂಕೆಗೆ ಹೇಗ್ ಹೋಗೋದು ಎಲ್ರು, ಹನುಮಂತ ಏನೋ ಒಬ್ಬ ಹಾರ್ಕೊಂಡ್ ಹೋದ, ಇವ್ರೆಲ್ರು ಹಾರ್ಕೊಂಡ್ ಹೋಗಕ್ ಸಾಧ್ಯ ಇಲ್ಲ ಅಲ್ವಾ, ಸೊ ಏನ್ ಮಾಡೋಣ ನೆಕ್ಸ್ಟು ಅಂತ ವಿಚಾರ ಮಾಡ್ಕೊಂಡು ಅಲ್ಲಿ ಇದ್ದಾರೆ ಅವರು ಸಮುದ್ರ ತಟದಲ್ಲಿ. ಈಗ ನಾವು ಅವ್ರನ್ನ ಸದ್ಯಕ್ಕೆ ನಮ್ಮ ಕಥೆಯನ್ನ ಅವ್ರನ್ನೆಲ್ಲ ಅಲ್ಲೇ ಬಿಟ್ಟಿರೋಣ. ಆದ್ರೆ ಇವತ್ ನಾವು ನೋಡಿದ ವಿಷಯಗಳಲ್ಲಿ ನಮಗ್ ಆಳವಾದ ವಿಷಯ ಏನ್ ಹೇಳ್ತಾರೆ ಆಚಾರ್ಯರು ಅವ್ರ ವ್ಯಾಖ್ಯಾನದಲ್ಲಿ ಅಂತ ನೋಡೋಣ. ಈಗ ಮೊದಲನೇದಾಗಿ ಈ ವಾನರರೆಲ್ಲ ಹೊರಡ್ತಾರಲ್ಲ ರಾಮನಿಗೆ ಸುದ್ದಿ ಹೇಳ್ಬೇಕಂತ, ಆ ಜಾಂಬವಂತ ಅವ್ರನ್ನ ಯಾತಕ್ಕೋಸ್ಕರ ಆ ಮಧುವನದ ಒಳಗ್ ಹೋಗಿ ಅಲ್ಲೊಂದ್ ಸ್ವಲ್ಪ ಅಹ್ ಚೆನ್ನಾಗ್ ಮಜಾ ಮಾಡ್ಬಿಟ್ಟು ಆಮೇಲೆ ಹೋಗೋಣ ಅಂತ ಹೇಳ್ತಾನೆ. ಯಾಕೆಂದ್ರೆ ಆಚಾರ್ಯರಲ್ಲಿ ಹೇಳ್ತಾರೆ, ಈ ವಾನರರಿಗೆಲ್ಲ ಎಷ್ಟು ಖುಷಿ ಅಂದ್ರೆ ಮತ್ತೆ ಅವ್ರಿಗೊಂಥರ ಯಾವ ರೀತಿ ಯಾರ ಹತ್ರ ಒಂದ್ ವರ್ತಿಸ್ಕೋಬೇಕು ಅನ್ನೋದು ಅಷ್ಟೆಲ್ಲ ಅವ್ರಿಗೆ ಅರಿವಿಲ್ಲ ಅಲ್ವಾ, ಅಷ್ಟೆಲ್ಲ ಅವ್ರಿಗೆ ಗೊತ್ತಿಲ್ಲ. ಆ ಏನ್ ನಿಯಮಗಳಿದೆ, ಯಾವ ತರ ರಾಮನ ಹತ್ರ ಬಿಹೇವ್ ಮಾಡ್ಬೇಕು ಅನ್ನೋದೆಲ್ಲ ಅವ್ರಿಗೆ ಗೊತ್ತಿಲ್ಲ. ಈಗ ಏನಾದ್ರೂ ಅವ್ರು ಡೈರೆಕ್ಟ್ ಆಗಿ ಇಲ್ ಇಲ್ಲಿಂದ ಆ ಮಧುವನಕ್ ಹೋಗದೇನೆ ಅವ್ರು ಡೈರೆಕ್ಟ್ ಆಗಿ ರಾಮನ್ ಮುಂದೆ ಹೋಗಿ ನಿಂತಿದ್ರೆ ಏನಾಗ್ತಾ ಇತ್ತು ಅಂದ್ರೆ, ಈ ಒಂದೊಂದ್ ವಾನರಾನು ಹೋಗ್ಬಿಟ್ಟು ರಾಮನ್ ಹೆಗಲ್ ಮೇಲೆ ಒಂದ್ ಹೊಡೆದ್ಬಿಟ್ಟು, ಏ ನಮ್ಗ್ ರಾಮ ಸೀತೆ ಸಿಕ್ಕಿದ್ಲು, ಏ ನಮ್ಗ್ ಸೀತೆ ಸಿಕ್ಕಿದ್ಲು ಅಂತ ಹೇಳೋರಂತೆ. ಆ ತರ ರಾಮ ಎಷ್ಟು ವಾನರಗಳಿಂದ ಎಷ್ಟಂತ ಅವ್ನು ಹೊಡ್ಸ್ಕೋತಾ ಇದ್ದ, ಅವನು ಕಷ್ಟ ಆಗುತ್ತಲ್ಲ. ಅದಕ್ಕೆ ಜಾಂಬವಂತ ಏನ್ ಮಾಡ್ದ, ಈ ವಾನರರು ಅವ್ರಿ ಅವ್ರಿಗಿರೋ ಆ ಉತ್ಸಾಹ ಎಲ್ಲ ಸ್ವಲ್ಪ ಕಡಿಮೆ ಆಗ್ಲಿ, ಆ ಓವರ್ ಎಕ್ಸೈಟ್ ಆಗಿರೋದೆಲ್ಲ ಸ್ವಲ್ಪ ಕಡಿಮೆ ಆಗ್ಲಿ ಅಂತ ಹೇಳಿ ಅವರನ್ನ ಮಧುವನದ ಒಳಗ್ ಹೋಗಕ್ ಹೇಳಿದ್ದು. ಅಲ್ಲಿ ಹೋಗಿ ಅಲ್ಲೆಲ್ಲ ಸ್ವಲ್ಪ ಗಿಡ ಮರ ಎಲ್ಲ ಧ್ವಂಸ ಮಾಡಿ ಅವ್ರ ಶಕ್ತಿ ಎಲ್ಲ, ಆ ಎಕ್ಸ್ಟ್ರಾ ಎನರ್ಜಿ ಅವ್ರಿಗಿದೆಯಲ್ಲ ಅದೆಲ್ಲ ಸ್ವಲ್ಪ ಸೌಮ್ಯವಾಗಿ ಕಡಿಮೆ ಆಗುತ್ತೆ. ಆಮೇಲೆ ಶಾಂತವಾಗಿ ಅವ್ರು ಹೋಗಿ ರಾಮನ್ ಮುಂದೆ ನಿಂತ್ಕೊಂಡ್ರೆ ಅವ್ರು ರಾಮಂಗೇನು ಕಷ್ಟ ಕೊಡಲ್ಲ ಅನ್ನೋದಕ್ಕೆ ಜಾಂಬವಂತ ಇದನ್ನ ಹೇಳಿದ್ದು ಅಂತ ಆಚಾರ್ಯರು ಹೇಳ್ತಾರೆ. ಸರಿ, ಎರಡನೇದಾಗಿ ನಾವು ನೋಡಿದ್ವಿ, ಹನುಮಂತ ಅಲ್ಲಿ ಎಲ್ಲ ಕತೆ ಹೇಳಕ್ ಶುರು ಮಾಡ್ತಾನೆ. ಆ ಕತೆ ಹೇಳಕ್ ಮುಂಚೆ ನಾವು ಹೇಳಿದ್ವಿ, ಅವನು ದಕ್ಷಿಣ ದಿಕ್ಕಲ್ಲಿ ತಿರುಗ್ಬಿಟ್ಟು ಒಂದ್ ದೊಡ್ಡ ನಮಸ್ಕಾರ ಹಾಕಿ ಆಮೇಲೆ ಅವನ್ ಕತೆ ಹೇಳಕ್ ಶುರು ಮಾಡ್ತಾನೆ ಅಲ್ವಾ? ಯಾತಕ್ಕೋಸ್ಕರ ಅವನ್ ಅದನ್ ಮಾಡ್ದ? ಯಾಕೆಂದ್ರೆ ಆ ದಕ್ಷಿಣ ದಿಕ್ಕಲ್ಲಿ ಯಾರಿದ್ದಾರೆ? ಸೀತೆ ಇದ್ದಾಳೆ. ಅವನ್ ಪ್ರಾರಂಭ ಮಾಡಕ್ ಮುಂಚೆ, ಸೀತೆಯ ಮಹಿಮೆ ಹೇಳಕ್ ಮುಂಚೆ ಸೀತೆಗೊಂದ್ ನಮಸ್ಕಾರ ಮಾಡ್ದ. ಸೊ ಇದನ್ ನೋಡಿನೇ ರಾಮನಿಗೆ ಗೊತ್ತಾಯ್ತು, ಓಹೋ ಹನುಮಂತ ಸೀತೆನ ಸರಿಯಾಗಿ ಅರ್ಥ ಮಾಡ್ಕೊಂಡ್ ಬಂದಿದ್ದಾನೆ ಅಂತ ಗೊತ್ತಾಯ್ತು. ಈಗ ನಿಮ್ಗ್ ನೆನಪಿರ್ಬೋದು, ನಾವು ಹೇಳಿದ್ವಿ ಆ ಬೇರೆ ಬೇರೆ ಗುಂಪುಗಳನ್ನ ಮಾಡಿ ಯಾರ್ಯಾರು ಎಲ್ಲೆಲ್ಲಿ ಹೋಗ್ಬೇಕು ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಆಂಜನೇಯ ಏನ್ ಅನ್ಕೊಂಡಿದ್ದ, ಈ ರಾಮ ಇಷ್ಟೆಲ್ಲ ಇವನು ವಸಿಷ್ಠರ ಶಿಷ್ಯ, ವಿಶ್ವಾಮಿತ್ರರ ಶಿಷ್ಯ, ಇಷ್ಟೆಲ್ಲ ಅವನ ಜ್ಞಾನ ಎಲ್ಲ ಇದೆ, ಯಾಕೆ ಒಂದು ಬರೀ ಕೇವಲ ತನ್ನ ರಾಣಿಗೋಸ್ಕರ, ಒಂದು ಸ್ತ್ರೀಗೋಸ್ಕರ ಇಷ್ಟೆಲ್ಲ ಮನ್ಸ್ ಬೇಜಾರ್ ಮಾಡ್ಕೊಂಡು ಹಿಂಗ್ ಇದಾನಲ್ಲ ಅಂತ ಅನ್ಕೊಂಡಿದ್ನಲ್ಲ. ಆವಾಗ್ಲೇ ನಾವ್ ಅಂದ್ವಿ, ರಾಮ ಡಿಸೈಡ್ ಸಂಕಲ್ಪ ಮಾಡಿದಾನೆ, ಏನಂದ್ರೆ ನೋಡಿದ್ರೆ ಸೀತೆನ ಈ ಹನುಮಂತಾನೇ ನೋಡ್ಬೇಕು ಅಂತ. ಅದೇ ತರ ಆಯ್ತು. ಇವಾಗ ಹನುಮಂತ ಅಲ್ಲಿ ಹೋದ, ಅಲ್ಲಿ ನೋಡ್ಬಿಟ್ಟು ಸೀತೆ ನೋಡ್ಬಿಟ್ಟು ಸೀತೆ ಹತ್ರ ಮಾತಾಡಿ ಈಗ ಹನುಮಂತನಿಗೆ ಅವಳ ಪ್ರಭಾವ ಗೊತ್ತಾಗಿದೆ. ಅದು ರಾಮನಿಗೆ ಹೇಗ್ ಗೊತ್ತಾಯ್ತು? ಈ ಸೀತೆನ ನೋಡಿದ್ ಬಂದಿದ ತಕ್ಷಣ ಹನುಮಂತ ಹೇಗೆ ಮಾತಾಡಕ್ ಶುರು ಮಾಡಕ್ ಮುಂಚೆ ಆ ದಕ್ಷಿಣ ದಿಕ್ಕಲ್ಲಿ ನಮಸ್ಕಾರ ಹಾಕದ್ನಲ್ಲ, ಅದನ್ ನೋಡಿನೇ ರಾಮನಿಗೆ ಗೊತ್ತಾಯ್ತು, ಓಹೋ ಈಗ ಈ ಹನುಮಂತನಿಗೆ ಸಂಪೂರ್ಣವಾಗಿ ಸೀತೆಯ ಪ್ರಭಾವ, ಅವಳ ಅವಳ ಶ್ರೇಷ್ಠತೆ ಇವಾಗ ಅವನಿಗೆ ಅರ್ಥ ಆಗಿದೆ ಅಂತ ಆಚಾರ್ಯರು ಹೇಳ್ತಾರೆ. ಸರಿ, ಈಗ ಈ ಕಂಬ ರಾಮಾಯಣದಲ್ಲಿ ಒಂದು ವಿಷಯ ಹೇಳಿದ್ದಾರೆ. ಈ ವಾಲ್ಮೀಕಿ ರಾಮಾಯಣದಲ್ಲೂ ಹೇಳುವಾಗ ಹನುಮಂತ ಹೇಳ್ತಾನೆ, ದೃಷ್ಟ್ವಾ ಸೀತಾ ಅಂತ ಹೇಳ್ತಾನೆ, ನೋಡ್ದೆ ಸೀತೆನಾ ಅಂತ ಹೇಳ್ತಾನೆ. ಈ ಕಂಬ ರಾಮಾಯಣದಲ್ಲಿ ತಮಿಳಲ್ಲಿ ಅವ್ರು ಬರ್ದಿದಾರಲ್ಲ, ಅವರು ಕಂಡೇನ್ ಸೀತೆಯೇ ಅಂತಾನೆ, ಅಂದ್ರೆ ಕಂಡೆ ಸೀತೆನಾ ಅಂತ ಅವ್ನು ಹೇಳ್ತಾನೆ. ಯಾಕೆ ಇವನು ಈ ತರ ಹೇಳ್ತಾ ಇದ್ದಾನೆ? ಗ್ರಾಮರ್ ಪ್ರಕಾರ ನೋಡಿದ್ರೆ, ಸೆಂಟೆನ್ಸ್ ವಾಕ್ಯ ಹೇಗೆ ರಚಿಸ್ಬೇಕು ಅಂತ ನೋಡಿದ್ರೆ, ನಾನು ಸೀತೆನ ನೋಡ್ದೆ ಅಂತ ಹಂಗ್ತಾನೆ ಹೇಳ್ಬೇಕಿತ್ತು ಅವನು ಹನುಮಂತ. ಮತ್ ಯಾಕೆ ಈ ತರ ಕಂಡೆ ಸೀತೆನಾ ಅಂತ ಹೇಳ್ತಾನೆ ಅಂದ್ರೆ, ಆಚಾರ್ಯರಲ್ಲಿ ಹೇಳ್ತಾರೆ, ಇಲ್ಲಿ ಮತ್ತೊಮ್ಮೆ ನಮ್ಗೆ ಹನುಮಂತನ ಬುದ್ಧಿವಂತಿಕೆ ಗೊತ್ತಾಗ್ತಾ ಇದೆ. ಯಾವ ತರ ಅಂದ್ರೆ, ಸೀತೆ ಇವಾಗ ಏನಾಯ್ತು ಅಂತ, ಸೀತೆಗೆ ಏನಾಯ್ತು, ಹನುಮಂತ ಏನ್ ನೋಡ್ದ ಅಂತ ತುಂಬಾ ಆತುರವಾಗಿ ಇಲ್ಲಿ ರಾಮ ಕಾಯ್ತಾ ಇದ್ದಾನಲ್ಲ, ತುಂಬಾ ಅವನ್ಗೊಂದ್ ಕುತೂಹಲ, ಏನಾಯ್ತು ಏನಾಯ್ತು ಅಂತ ತಿಳ್ಕೊಬೇಕು. ಸೊ ಈಗ ಹನುಮಂತ ನಾನು ಸೀತೆನ ನೋಡ್ದೆ ಅಂತ ಹೇಳೋ ಅಷ್ಟು ಅವನ್ ನಾನು ಅಂದ್ರೆ ಅಲ್ಲಿ ಪೇಷನ್ಸೇ ಇಲ್ಲ ರಾಮನಿಗೆ ಕೇಳಿಸ್ಕೊಳ್ಳೋ ಅಷ್ಟು. ಸೊ ಫಸ್ಟ್ ಅವನ್ಗೆ ಹನುಮಂತನ್ಗೇನು ನೋಡ್ದೆ ಅಂತ ಕನ್ವೆ ಮಾಡ್ಬಿಡ್ಬೇಕು. ಅದಕ್ಕೆ ಕಂಡೆ ಸೀತೆನ, ಆ ಕಂಡೆ ಅಂದಿದ ತಕ್ಷಣ ಅಲ್ಲಿ ರಾಮನ್ಗೊಂದ್ ನೆಮ್ಮದಿ ಅಲ್ವಾ, ಸೀತೆ ನೀವು ನೋಡ್ಕೊಂಡ್ ಬಂದಿದ್ದಾನೆ ಅಂತ. ಅದಕ್ಕೆ ಅವ್ನ್ ಫಸ್ಟ್ ಕಂಡೇನ್ ಸೀತೆಯೇ ಅಂತ ಹೇಳ್ತಾನೆ, ಅಥವಾ ದೃಷ್ಟ್ವಾ ಸೀತಾ ಅಂತ ಹೇಳ್ತಾನೆ. ಸೊ ಇಲ್ಲಿ ನಾವು ಹೇಳ್ತೀವಲ್ವಾ, ಅಹ್ ಬುದ್ಧಿಮತಾಂ ವರಿಷ್ಠಂ ಅಂತ ಹೇಳ್ತಾರೆ ಈ ಇವ್ರನ್ನ, ಹನುಮಂತನ್ನ. ನೀವು ಆ ಶ್ಲೋಕ ಕೇಳಿರ್ಬಹುದು, ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಸೊ ಅವನನ್ನ ಎಲ್ಲಾ ಬುದ್ಧಿವಂತರಲ್ಲಿ ಅವನು ಶ್ರೇಷ್ಠ ಅಂಥ ಒಂದು ಪಟ್ಟ ಈ ಹನುಮಂತನಿಗೆ ಸಿಕ್ಕಿದೆ. ಇಲ್ಲೂ ನಾವು ನೋಡಿದ್ರೆ, ನಾವು ಅಲ್ಲ ಅಷ್ಟೆಲ್ಲ ನೋಡಿದ್ವಿ, ಅವ್ನು ಹೇಗ್ ಹಾರ್ಕೊಂಡು ಹೋದ, ಅಲ್ಲಿ ಯಾವ ತರ ಸೀತೆಯ ಅಹ್ ಜೀವವನ್ನ ಕಾಪಾಡ್ದ, ಆಮೇಲೆ ಅವಳಿಗೆ ಯಾವ ತರ ದಶರಥನಿಂದ ಪ್ರಾರಂಭ ಮಾಡಿ ಕತೆ ಹೇಳ್ದ, ಆಮೇಲೆ ಎಲ್ಲ ಅವ್ನ್ ಮಾಡಿರೋದು, ಆ ಲಂಕೆ ದಹನ ಮಾಡಿದ್ದು ಎಲ್ಲಾನು ಅವ್ನ್ ಬುದ್ಧಿವಂತಿಕೆ ತೋರಿಸ್ತಾ ಇದೆ. ಆದ್ರೆ ಇಲ್ಲೂ ಕೂಡ ಇವಾಗ ಹೇಗೆ ಅವ್ನ್ ಬಂದು ರಾಮನಿಗೆ ಕನ್ವೆ ಮಾಡ್ತಾನೆ, ಅದ್ರಿಂದಾನೂ ಅವ್ನ್ ಎಷ್ಟು ಬುದ್ಧಿವಂತ ಅಂತ ಗೊತ್ತಾಗತ್ತೆ. ಈಗಿನ ಕಾಲದಲ್ಲಿ ನಾವು ಹೇಳ್ತೀವಿ ಬುದ್ಧಿವಂತಿಕೆ ಅಂದ್ರೆ ಅವ್ರು ಬರೀ ಓದೋದ್ರಲ್ಲಿ ಮಾತ್ರ ಅಲ್ಲ, ಆ ಅಕಾಡೆಮಿಕ್ ವಿಷಯ ಮಾತ್ರ ಅಲ್ಲ, ಅವ್ರಿಗೆ ಬೇರೆಯವ್ರ ಜೊತೆ ಹೆಂಗ್ ನಡ್ಕೋಬೇಕು ಅಂತಾನೂ ಗೊತ್ತಿರ್ಬೇಕು, ಸಮಾಜದಲ್ಲಿ ಹೇಗಿರ್ಬೇಕು ಅಂತ ಗೊತ್ತಿರ್ಬೇಕು, ಬೇರೆಯವರ ಬೇರೆಯವರ ಭಾವನೆಯನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಕ್ಷಮತೆ ಇರ್ಬೇಕು ಅಂತ ಹೇಳ್ತೀವಿ. ಸೊ ಅಕಾಡೆಮಿಕ್ ಇಂಟೆಲಿಜೆನ್ಸ್ ಅಷ್ಟೇ ಅಲ್ಲ, ಇಮೋಷನಲ್ ಇಂಟೆಲಿಜೆನ್ಸ್ ಇರ್ಬೇಕು, ಸೋಷಿಯಲ್ ಇಂಟೆಲಿಜೆನ್ಸ್ ಇರ್ಬೇಕು ಅಂತೆಲ್ಲ ಹೇಳ್ತಾರೆ ಈಗಿನ ಕಾಲದಲ್ಲಿ. ಈಗ ನೋಡಿ, ಆಂಜನೇಯನ್ಗೆ ಎಲ್ಲಾ ವಿಧದ ಇಂಟೆಲಿಜೆನ್ಸು ಇದೆ, ಮತ್ತೆ ಮುಖ್ಯವಾಗಿ ಅವನ್ಗೆ ಆಧ್ಯಾತ್ಮಿಕ ಇಂಟೆಲಿಜೆನ್ಸ್ ಇದೆ, ಸ್ಪಿರಿಚುವಲ್ ಇಂಟೆಲಿಜೆನ್ಸ್ ಅನ್ನೋದಿದೆ. ಸೊ ಅದನ್ನ ಆಚಾರ್ಯರು ನಮ್ಗೆ ಇಲ್ಲಿ ಹೇಳ್ತಾರೆ. ಈ ಘಟನೆಯಲ್ಲೂ ನಮ್ಗೆ ಗೊತ್ತಾಗುತ್ತೆ ಹನುಮಂತನ ಬುದ್ಧಿವಂತಿಕೆ ಬಗ್ಗೆ ಅಂತ. ಸರಿ, ಇನ್ನ ಒಂದು ಸ್ವಾರಸ್ಯದ ವಿಷಯ ಹೇಳ್ತಾರೆ ಆಚಾರ್ಯರು. ಈಗ ನಾವು ನೋಡಿದ್ವಿ, ಸೀತೆ ಏನ್ ಹೇಳಿ ಕಳ್ಸಿದಾಳೆ, ರಾಮ ಒಂದ್ ತಿಂಗಳಲ್ಲಿ ಬರ್ಬೇಕು, ನಾನ್ ಒಂದ್ ತಿಂಗಳಿನ ಕಾಯ್ತೀನಿ, ಅಷ್ಟ್ರಲ್ಲ ಅವ್ನ್ ಬರ್ಲಿಲ್ಲ ಅಂದ್ರೆ ನನ್ ಜೀವ ಉಳಿಯಲ್ಲ ಅಂತ ಹೇಳಿರ್ತಾಳೆ. ಅಂದ್ರೆ ಸೀತೆ ಇವಾಗ ಒಂದು ತಿಂಗಳು ಕಾಯಕ್ಕೆ ರೆಡಿ ಇದ್ದಾಳೆ. ಸೊ ಸೀತೆ ಏನ್ ಅನ್ಕೊಂಡಿದ್ದಾಳೆ, ಒಂದ್ ತಿಂಗಳು ನಾನ್ ರಾಮನ್ ಬಿಟ್ಟು ಇರ್ಬೋದು ಅಂತ ಅವಳು ಹೇಳ್ ಕಳ್ಸಿರೋದು. ಈಗ ಅದನ್ ಕೇಳಿಸ್ಕೊಂಡ್ ರಾಮ ಏನ್ ಹೇಳ್ತಾನೆ, ನಾನು ಒಂದು ಕ್ಷಣ ಕೂಡ ಸೀತೆಯನ್ನ ಬಿಟ್ಟಿರಕ್ಕಾಗಲ್ಲ ಅಂತ ಹೇಳ್ತಾನೆ. ಸೊ ಈ ಮೇಲ್ನೋಟದಲ್ಲಿ ನೋಡಿದ್ರೆ ನಮ್ಗೇನ್ ಅನ್ಸುತ್ತೆ, ಓ ರಾಮನಿಗೆ ಎಷ್ಟು ಪ್ರೀತಿ ಸೀತೆ ಮೇಲೆ, ಒಂದು ಕ್ಷಣನೂ ಅವ್ನ್ ಬಿಟ್ಟಿರಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ಸೀತೆ ಏನ್ ಹೇಳ್ತಾ ಇದ್ದಾಳೆ, ಒಂದ್ ತಿಂಗಳು ನಾನ್ ಕಾಯ್ತೀನಿ ಅಂತಾನೆ ಅಂತ ಹೇಳ್ತಾ ಇದ್ದಾಳೆ ಸೀತೆ. ಅಂದ್ರೆ ರಾಮನ ಶ್ರೇಷ್ಠತೆ ಅಷ್ಟೊಂದು ಇಲ್ವೇನೋ ಅಂತ ನಮ್ಗನ್ಸುತ್ತೆ.
ಇಲ್ಲಿ ಆಚಾರ್ಯರು ಇನ್ನ ಆಳವಾಗಿ ಒಂದು ಅರ್ಥ ಹೇಳ್ತಾರೆ. ನಾವು ಕಂಪೇರ್ ಮಾಡಿ ನೋಡಿದ್ರೆ ಇವಾಗ ರಾಮ ಶ್ರೇಷ್ಠನ ಸೀತೆ ಶ್ರೇಷ್ಠನ ಅಂತ ಕಂಪೇರ್ ಮಾಡಿ ನೋಡಿದ್ರೆ ನಿಜವಾದ ರೀತಿಯಲ್ಲಿ ನಾವು ಕಂಪೇರ್ ಮಾಡ್ಬೇಕಾಗಿಲ್ಲ, ಇಬ್ರು ನಮ್ಗೆ ಸಮ. ನಾವು ದೇವಿ ಮತ್ತೆ ಪರಮಾತ್ಮ ಇಬ್ರನ್ನು ಒಟ್ಟಿಗೆ ನೋಡ್ತೀವಿ. ಆದ್ರೆ ಆಚಾರ್ಯರಿಗೆ ಯಾವಾಗ್ಲೂ ಈ ಶ್ರೀ ವೈಷ್ಣವರ ಆಚಾರ್ಯರಿಗೆ ಯಾವತ್ತೂನು ಅವ್ರಿಗೆ ಸೀತೆ ಕಡೆನೆ, ತಾಯಿ ಕಡೆ, ದೇವಿಯ ಕಡೆನೆ ಅವ್ರ ಒಲವು ಜಾಸ್ತಿ ಅಲ್ವಾ? ಸೊ ಇಲ್ಲಿ ಅವ್ರು ಏನ್ ಹೇಳ್ತಾರೆ, ಸ್ವಾರಸ್ಯವಾಗಿ ಹೇಳ್ತಾರೆ, ಒಂದು ನಮಗೊಂದು ಆ ಭಾವ ಬರ್ಲಿ ಅಂತ ಹೇಳ್ತಾರೆ, ಸೀತೆನೇ ಶ್ರೇಷ್ಠ ಅಂತ. ಯಾವ ತರ ಸೀತೆ ಶ್ರೇಷ್ಠ, ಸೀತೆಯ ಪ್ರಭಾವ ಹೆಚ್ಚು ಅಂತ ಹೇಳ್ತಾರೆ ಆಚಾರ್ಯರು. ಯಾಕೆ ಆ ತರ ಹೇಳ್ತಾ ಇದ್ದಾರೆ ಅಂದ್ರೆ, ಈಗ ನೀವೇ ಒಂದು ಉದಾಹರಣೆಗೆ ತಗೊಳ್ಳಿ. ನಿಮ್ ಒಂದು ಪೆನ್ ಇದೆ ನಿಮ್ಮ ಹತ್ರ, ಆ ಪೆನ್ ಕಳೆದೋಯ್ತು ಅಂತ ಇಟ್ಕೊಳ್ಳಿ, ಆಯ್ತಾ? ನಾನು ಎಲ್ಲೋ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ಪೆನ್ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ಅವ್ರು ಫೋನ್ ಮಾಡ್ತಾರೆ ನನ್ಗೆ, ನಿನ್ ಪೆನ್ ಇಲ್ಲಿ ಬಿಟ್ಬಿಟ್ಟಿದ್ಯಾ ಅಂತ. ಸರಿ ಪರವಾಗಿಲ್ಲ ಬಿಡು, ನೀನ್ ನೆಕ್ಸ್ಟ್ ಟೈಮ್ ಬರುವಾಗ ತಗೊಂಬಾ ಅಂದೆ. ಹ್ಞೂ, ನಾನು ಮುಂದಿನ ವಾರನೋ ಮುಂದಿನ ತಿಂಗಳು ಬರ್ತೀನಿ ಅಂತಾರೆ ಅವರು. ಹ್ಞೂ ಪರವಾಗಿಲ್ಲ, ನಾನು ಕಾಯ್ತೀನಿ, ನೀ ಬರುವಾಗ ತಗೊಂಬಾ ಅಂತೀನಿ ನಾನು, ಆಯ್ತಾ? ಸಪೋಸ್ ಅದೇ ನಾನು ಅವ್ರ ಮನೆಗೆ ಹೋಗಿ ನನ್ನ ಮನೆಗೆ ವಾಪಸ್ ಬಂದ್ಮೇಲೆ ನನ್ ಕಿವಿಗೆ ಹಾಕೊಂಡಿರೋ ನನ್ನ ಜುಮ್ಕಿ ಬಿದ್ದೋಯ್ತು ಅಂತ ಇಟ್ಕೊಳ್ಳಿ. ಅವಾಗ ಅವ್ರೇನಾದ್ರು ಫೋನ್ ಮಾಡ್ಬಿಟ್ಟು, ಏ ನಿನ್ ಕಿವಿಗೆ ಹಾಕೊಂಡಿರೋ ಆ ಇದು ಚಿನ್ನದ ಜುಮ್ಕಿ ನಿನ್ ಬಿದ್ದೋಗ್ಬಿಟ್ಟಿದೆ ಅಂತ ಅವ್ರು ಫೋನ್ ಮಾಡಿದ್ರೆ, ಹೌದಾ ಅಲ್ಲಿದ್ಯಾ, ಅಯ್ಯೋ ನಾನ್ ಬರ್ತೀನಿ ಈಗ್ಲೇ ತಗೋತೀನಿ ಅಂತೀನಿ. ಅಥವಾ ನಿನ್ ಬಾ ನಿನ್ ಬಾ ಬೇಗ ತಗೊಂಬಾ ನನ್ಗೆ ಅಂತ ಹೇಳ್ತೀನಿ ಅಲ್ವಾ? ಅಂದ್ರೆ ಇವಾಗ ಆ ಪೆನ್ ಮೇಲೆ ನನಗೆ ಅಷ್ಟೊಂದು ಆಸಕ್ತಿ ಇಲ್ಲ, ಅಷ್ಟೊಂದು ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ಆದ್ರೆ ಈ ನನ್ನ ಜುಮ್ಕಿ ಬಿದ್ದೋಗಿದೆ ಅದು ಚಿನ್ನದ್ದು ಅಂದಾಗ ಅದ್ರ ಮೇಲೆ ನನ್ಗೆ ತುಂಬಾ ಆಸಕ್ತಿ ಅಲ್ವಾ? ಸೊ ನಾನ್ ಎಷ್ಟು ಇಂಟ್ರೆಸ್ಟ್ ತೋರಿಸ್ತೀನಿ ಅನ್ನೋದು, ನಾನು ಎಷ್ಟು ಸಮಯ ಕಾಯಕ್ ರೆಡಿ ಇದ್ದೀನಿ ಅನ್ನೋದ್ರಿಂದ ಆ ವಸ್ತುವ ಪ್ರಭಾವ ಏನು ಅಂತ ಗೊತ್ತಾಗುತ್ತೆ. ಸೊ ಪೆನ್ ಅಂದ್ರೆ ಅದ್ರ ಪ್ರಭಾವ ಅಷ್ಟೊಂದಿಲ್ಲ, ಅದಕ್ಕೆ ನಾನು ಒಂದ್ ತಿಂಗಳಾದ್ರೂ ಪರವಾಗಿಲ್ಲ ಅಂತ ಸುಮ್ನೆ ಇರ್ತೀನಿ. ಆದ್ರೆ ಆ ಜುಮ್ಕಿ ಬಿದ್ದೋಗಿದೆ, ಅದ್ ನನ್ ಬಂಗಾರದ್ದೊಂದು ಆಭರಣ ಬಿದ್ದೋಗಿದೆ ಅಂದ್ರೆ ನಂಗೆ ಅದ್ರ ಮೇಲೆ ತುಂಬಾ ಆಸೆ ಅಲ್ವಾ, ಅದಕ್ ಅದ್ರ ಪ್ರಭಾವ ಜಾಸ್ತಿ ನನ್ ಮೇಲೆ. ಸೊ ಅದೇ ತರ ಇಲ್ಲ ಆಚಾರ್ಯರು ಹೇಳ್ತಾರೆ, ಈಗ ಸೀತೆ ನಾ ಒಂದ್ ತಿಂಗಳು ಕಾಯ್ತೀನಿ ಪರವಾಗಿಲ್ಲ ಅಂತ ಹೇಳಿದ್ರೆ ರಾಮನ ಪ್ರಭಾವ ಸ್ವಲ್ಪ ಕಮ್ಮಿನೇ. ಆದ್ರೆ ರಾಮ ಏನ್ ಹೇಳ್ತಾನೆ, ನಾನ್ ಸೀತೆಯ ಸೀತೆಯನ್ ಬಿಟ್ಟು ನನ್ ಒಂದ್ ಕ್ಷಣ ಕೂಡ ಜೀವನ ನನ್ ನಡೆಯಲ್ಲ, ನನ್ ಜೀವಿತವಾಗಿರಕ್ಕಾಗಲ್ಲ ಅಂತ ರಾಮ ಹೇಳ್ತಾನಲ್ಲ, ಅಂದ್ರೆ ಸೀತೆಯ ಪ್ರಭಾವನೇ ಹೆಚ್ಚು ಅಂತ ಸ್ವಾರಸ್ಯವಾಗಿ ಇಲ್ಲಿ ಆಚಾರ್ಯರು ಹೇಳ್ತಾರೆ. ಅಂದ್ರೆ ಆಚಾರ್ಯರು ಇವಾಗ ಸೀತೆನೇ ಶ್ರೇಷ್ಠ, ರಾಮ ಏನಿಲ್ಲ ಆ ತರ ಅಲ್ಲ. ಯಾಕಂದ್ರೆ ಈ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ನಾವು ಹೇಳೋದೇ ಶ್ರೀ ಮನ್ನಾರಾಯಣ, ಆ ಶ್ರೀ ಸಮೇತ ಇರೋ ನಾರಾಯಣನೇ ನಮಗ್ ಬೇಕಾಗಿರೋದು. ನಮ್ಗೆ ಇಲ್ಲಿ ಇವಾಗ ನಾರಾಯಣ ಹೆಚ್ಚ ಶ್ರೀ ಹೆಚ್ಚ ಅನ್ನೋದು ಮುಖ್ಯ ಅಲ್ಲ, ಅವರು ಒಟ್ಟಿಗೆ ಆ ದಿವ್ಯ ದಂಪತಿನೇ ನಮಗ್ ಆಶೀರ್ವಾದ ಮಾಡೋದು, ಅವರೇ ನಮ್ಮನ್ ಕಾಪಾಡೋದು. ಆದ್ರೆ ಇಲ್ಲಿ ಒಂದು ರಸಕ್ಕೋಸ್ಕರ ಆಚಾರ್ಯರು ಈ ತರ ಹೇಳ್ತಾರೆ. ಸರಿ, ಮುಂದೆ ನಾವು ನೋಡಿದ್ವಿ ಈ ರಾಮನಿಗೆ ಹನುಮಂತನ ಸೇವೆ ನೋಡಿ ತುಂಬಾ ಖುಷಿ ಆಗತ್ತೆ ಅಂತ. ಆವಾಗ ಮಾತಾಡ್ತಾ ಇರ್ಬೇಕಾದ್ರೆ ರಾಮ ಹೇಳ್ತಾನೆ, ಈ ದಾಸ್ಯತ್ವ ಅಂತ ಇರೋದು ಅದೊಂದು ತುಂಬಾ ಒಂದು ದುರ್ಲಭವಾದ ಗುಣ. ದಾಸರಲ್ಲೂ ಬೇರೆ ಬೇರೆ ತರ ದಾಸರು ಇರ್ತಾರೆ. ಮೊದಲನೇದಾಗಿ ಒಂದು ವಿಧದ ದಾಸರು, ಅವರು ತುಂಬಾ ಕೆಳಮಟ್ಟದಲ್ಲಿರೋರು. ಏನಂದ್ರೆ ಸ್ವಾಮಿ ಏನ್ ಹೇಳ್ತಾನೋ ಅದನ್ನ ಅವ್ನ್ ಮಾಡಲ್ಲ, ಆ ದಾಸ ಸರಿಯಾಗಿ ಮಾಡೋದೇ ಇಲ್ಲ, ಆ ಕೊಟ್ಟಿರೋ ಕಾರ್ಯ ಸರಿಯಾಗಿ ಮಾಡಲ್ಲ, ಅದು ಒಂದ್ ಕ್ಯಾಟಗರಿ. ಎರಡನೇದಾಗಿ ಯಾರು ಮಧ್ಯಮ ಲೆವೆಲ್ ಅಲ್ಲಿ, ಅವನೇನಂದ್ರೆ ಏನ್ ಸ್ವಾಮಿ ಹೇಳಿದಾರೋ ಅದನ್ನ ಕರೆಕ್ಟಾಗಿ ಅಷ್ಟು ಮಾಡ್ತಾನೆ, ಅವನ್ ಮಧ್ಯಮ. ಶ್ರೇಷ್ಠವಾದ ದಾಸ ಯಾರು ಅಂದ್ರೆ ಏನ್ ಸ್ವಾಮಿ ಬಾಯಿ ಬಿಟ್ಟು ಹೇಳಿದಾರೋ ಅದನ್ನ ಕರೆಕ್ಟಾಗಿ ಮಾಡ್ತಾನೆ, ಆದ್ರೆ ಸ್ವಾಮಿಯ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಂಡು ಆ ಸ್ವಾಮಿ ಅದನ್ನ ಹೇಳಿಲ್ಲ ಅಂದ್ರೂ ಕೂಡ ತನ್ನ ಬುದ್ಧಿಯನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿ ಅದನ್ನ ಕೂಡ ಸಾಧಿಸ್ಕೊಂಡ್ ಬರ್ತಾನೆ. ಯಾವ್ದನ್ನ ಸ್ವಾಮಿ ಹೇಳಿಲ್ವೋ ಆ ಕಾರ್ಯ ಕೂಡ ನಡ್ಸ್ಕೊಂಡ್ ಬರ್ತಾನೆ, ಅವನು ಶ್ರೇಷ್ಠವಾದ ದಾಸ ಅಂತ ಹೇಳ್ತಾರೆ. ಸೊ ಈಗ ನಾವು ನೋಡಿದ್ರೆ ಈ ಮೂರು, ಈ ಕನಿಷ್ಠ ದಾಸ, ಮಧ್ಯಮ ದಾಸ, ಶ್ರೇಷ್ಠ ದಾಸ, ಈ ಮೂರ್ ಕ್ಯಾಟಗರಿನ ನಾವು ನೋಡಿದ್ರೆ ಹನುಮಂತ ಯಾವ ಕ್ಯಾಟಗರಿಗೆ ಬರ್ತಾನೆ? ಖಂಡಿತ ಅವನು ಶ್ರೇಷ್ಠವಾದ ದಾಸ. ಅದಕ್ಕೆ ರಾಮನಿಗೆ ಅವನ್ ಸೇವೆ ಮಾಡಿ ತುಂಬಾ ಸಂತೋಷ ಆಗುತ್ತೆ ಅಲ್ವಾ? ಆ ಸಂತೋಷದಲ್ಲಿ ರಾಮ ಯಾರಿಗೂ ಕೊಡದೆ ಇರುವಂತ ಆಲಿಂಗನವನ್ನ ಆ ಹನುಮಂತನಿಗೆ ಆ ಭಾಗ್ಯ ಕೊಡ್ತಾನೆ. ಮತ್ತ ಅವಾಗ ರಾಮ ಹೇಳ್ತಾನೆ, ನಿನ್ನ ಋಣ ನಾನ್ ಹೇಗ್ ತೀರ್ಸಕ್ಕಾಗತ್ತೆ ಹನುಮಂತ? ಯಾಕೆ ಈ ತರ ಹೇಳ್ತಾ ಇದ್ದಾನೆ ರಾಮ? ನೀನು ಎರಡು ಜೀವಗಳನ್ನ ಕಾಪಾಡಿದೀಯಾ, ನೀನು ಸೀತೆಯ ಜೀವವನ್ನು ಉಳಿಸ್ಕೊಂಡಿದೀಯಾ, ನನ್ನ ಜೀವವನ್ನು ಕಾಪಾಡಿದೀಯಾ ಅಂತ ಹೇಳ್ತಾನೆ. ಸೊ ಇಲ್ಲಿ ಆಚಾರ್ಯರು ಹೇಳ್ತಾರೆ, ಇದು ಯಾವ ತರ ನಮ್ಗೆ ಸಾಂಕೇತಿಕವಾಗಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಾವ್ ಹೇಳಿದ್ವಿ ಹನುಮಂತ ಆಚಾರ್ಯ ಸ್ವರೂಪ, ರಾಮ ಪರಮಾತ್ಮ ಸ್ವರೂಪ, ಸೀತೆ ಜೀವಾತ್ಮನ ಪಾತ್ರ. ಸೊ ಇಲ್ಲಿ ಈ ಆಚಾರ್ಯ ಬಂದ್ಬಿಟ್ಟು ಈ ಜೀವಾತ್ಮ ಮತ್ತು ಪರಮಾತ್ಮವನ್ನ ಅವರ ಒಂದು ಮಿಲನ ಆಗ್ಲಿ ಅಂತ ಪ್ರಯತ್ನ ಮಾಡ್ತಾ ಇದಾರಲ್ವಾ, ಅದೇ ರೀತಿ ಇವಾಗ ಹನುಮಂತ ರಾಮ ಮತ್ತು ಸೀತೆ ಅವ್ರ ಮತ್ತೆ ಸೇರ್ಬೇಕು ಅಂತ ಅವನ್ ಪ್ರಯತ್ನ ಮಾಡಿದಾನೆ. ಅದೇ ತರ ಹೇಗೆ ಇವಾಗ ರಾಮನಿಗೇನ್ ಅನ್ಸ್ತಾ ಇದೆ, ಅಯ್ಯೋ ಈ ಹನುಮಂತನ ಋಣ ನಾನ್ ಯಾವತ್ತೂ ತೀರ್ಸಕ್ಕಾಗಲ್ಲ ಅಂತ ಅನ್ಸ್ತಾ ಇದೆ. ಅದೇ ತರ ಪರಮಾತ್ಮನಿಗೂ ಕೂಡ ನಾನ್ ಆಚಾರ್ಯರ ಋಣ ನಾನ್ ಯಾವತ್ತೂ ತೀರ್ಸಕ್ಕಾಗಲ್ಲ, ಯಾಕೆಂದ್ರೆ ಈ ಆಚಾರ್ಯರು ಇಲ್ಲಿ ಇರ್ಲಿಲ್ಲ ಅಂದ್ರೆ ಆ ಜೀವಾತ್ಮ ನನ್ನಿಂದ ದೂರಾನೇ ಇರ್ತಾ ಇತ್ತು ಯಾವಾಗ್ಲೂ. ಆದ್ರೆ ಈ ಆಚಾರ್ಯರು ಇರೋದ್ರಿಂದ ಆ ಆಚಾರ್ಯರು ಆ ಜೀವಾತ್ಮವನ್ನ ನನ್ನ ಹತ್ರ ಕರ್ಕೊಂಡ್ ಬರ್ತಾರೆ ಅಂತ ಆ ಸಂತೋಷಕ್ಕೆ ಅದೊಂದು ಋಣ ಈ ಪರಮಾತ್ಮನಿಗೆ ಯಾವತ್ತೂ ತೀರ್ಸಕ್ ಆಗದೆ ಇರುವಂತ ಋಣ ಆ ಆಚಾರ್ಯರ ಆ ವಿಷಯದಲ್ಲಿ ಅದನ್ನ ಹೇಳ್ತಾರೆ. ಸರಿ, ಇನ್ನೊಂದ್ ಸ್ವಾರಸ್ಯ ಇವಾಗ ಆಚಾರ್ಯರು ಹೇಳ್ತಾರೆ ಇಲ್ಲಿ. ಏನು ನಾವು ನೋಡಿದ್ವಿ ಇವಾಗ ಹನುಮಂತ ಮೊದಲನೇದಾಗಿ ರಾಮನ ದೂತನಾಗಿ ಹೋದ. ರಾಮ ಏನ್ ಕನ್ವೆ ಮಾಡಿದಾನೆ ಆ ಒಂದು ವಿಷಯವನ್ನ ಹೋಗಿ ಸೀತೆಗೆ ಹೇಳ್ದ.
ಆಮೇಲೆ ಸೀತೆ ಕೆಲವು ವಿಷಯಗಳನ್ನು ಹೇಳಿ ತನ್ನ ದೂತನಾಗಿ, ಈಗ ಸೀತಾ ದೂತನಾಗಿ ಅವನು ರಾಮನ ಹತ್ರ ಬಂದ ಅಲ್ವಾ? ಸೊ ಇಬ್ರಿಗೂ ಅವನು ದೂತನಾಗಿ ಇದ್ದಿದ್ದಾನೆ ಹನುಮಂತ. ಇಲ್ಲಿ ಆಚಾರ್ಯರು ಹೇಳ್ತಾರೆ, ಈಗ ರಾಮದೂತನಾಗಿ ಹೋದಾಗ ಹನುಮಂತನಿಗೆ ಏನ್ ಒಂದು ಸಿಕ್ತು, ಏನ್ ಪರಿಣಾಮ ಸಿಕ್ತು, ಮತ್ತೆ ಸೀತೆ ದೂತನಾಗಿ ಬಂದಾಗ ಅವನ್ಗೇನ್ ಸಿಕ್ತು ಅಂತ ಕ್ವೆಶನ್ ಮಾಡ್ತಾರೆ. ನಾವೇ ನೋಡೋಣ. ರಾಮದೂತನಾಗಿ ಹೋದಾಗ ಲಂಕೆಗೆ ಹೋದ, ಸೀತೆನ್ ಭೇಟಿ ಮಾಡ್ದ, ಆದ್ರೆ ಅವನ್ಗೇನ್ ಪರಿ ಸಿಕ್ತು, ಏನ್ ಅವನಿಗೆ ಪ್ರೈಸ್ ಅಲ್ಲಿ ಏನ್ ರಿವಾರ್ಡ್ ಸಿಕ್ತು? ಅವನ್ ಬಾಲಕ್ಕೆ ಬೆಂಕಿ ಹಚ್ಚಿದ್ರು ರಾಕ್ಷಸರು. ಸೊ ರಾಮದೂತನಾಗಿ ಹೋದಾಗ ಅವನ್ ಸಿಕ್ಕಿದ್ದು ಪರಿಣಾಮ ಏನಂದ್ರೆ ಬೆಂಕಿ ಹಚ್ಚೋಯ್ತು ಅವನ್ ಬಾಲಕ್ಕೆ. ಸೀತೆಯನ್ನ ಸೀತೆಯಿಂದ ದೂತನಾಗಿ ರಾಮನ ಹತ್ರ ಬರ್ತಾನೆ, ಆಗ ಅವನ್ಗೇನ್ ಸಿಕ್ತು? ರಾಮನ ಆಲಿಂಗನ ಸಿಕ್ತು. ಸೊ ರಾಮದೂತನಾಗಿ ಹೋದಾಗ ಬಾಲಕ್ಕೆ ಬೆಂಚಿ ಬೆಂಕಿ ಸಿಕ್ತು. ಸೀತೆಯ ದೂತನಾಗಿ ಬಂದಾಗ ರಾಮನ ಆಲಿಂಗನ ಸಿಕ್ತು. ಸೊ ಇಲ್ಲೂ ಕೂಡ ಆಚಾರ್ಯ ಆಚಾರ್ಯರು ಪುನಃ ಹೇಳ್ತಾರೆ, ನಾವು ಯಾವತ್ತು ತಾಯಿ ಕಡೆ ಇರ್ಬೇಕು, ನಾವು ಯಾವತ್ತು ದೇವಿಯ ಸೈಡಲ್ಲಿ ನಿಂತಿದ್ರೆ ಭಗವಂತನ ಆಲಿಂಗನ ನಮಗ್ ಸಿಗುತ್ತೆ. ನಾವ್ ಯಾವಾಗ ತಾಯಿಯ ಕಡೆಯಿಂದ ಹೋಗ್ತೀವಿ ಆಗ ಭಗವಂತ ನಮ್ಮ ದೋಷಗಳನ್ನು ನೋಡಲ್ಲ, ನಮ್ಮನ್ನ ಕ್ಷಮಿಸ್ತಾನೆ, ನಮ್ಮನ್ನ ಪ್ರೀತಿಪೂರ್ವಕವಾಗಿ ನಮ್ಮನ್ನ ಗ್ರಹಣ ಮಾಡ್ತಾನೆ, ನಮಗೆ ಭಗವಂತನ ಆಲಿಂಗನ ಸಿಗುತ್ತೆ. ಅದ್ ಬೇಕು ಅಂದ್ರೆ ನಾವು ತಾಯಿ ಸೈಡಿಂದ ಹೋಗ್ಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಸೊ ಮತ್ತೊಮ್ಮೆ ಇಲ್ಲೂ ಅವ್ರು ಹೇಳೋದು ಅವ್ರಿಗೆ ಹೆಮ್ಮೆ ದೇವಿಯಲ್ಲೇನೆ. ಇಷ್ಟೆಲ್ಲ ನಮ್ಗೆ ಆಚಾರ್ಯರು ಒಳ್ಳೆ ವಿಷಯಗಳನ್ನ ಹೇಳ್ಕೊಟ್ಟಿದ್ದಾರೆ, ಇಷ್ಟೆಲ್ಲ ನಾವು ತಿಳ್ಕೊತಾ ಇದ್ದೀವಿ ಒಂದೊಂದಾಗಿ, ಎಷ್ಟೋ ವಿಷಯಗಳು ನಮ್ಗೆ ಮುಂಚೆ ಗೊತ್ತಿಲ್ಲದೆ ಇರೋದನ್ನ. ಅದಕ್ಕಾಗಿ ಆಚಾರ್ಯ ಚರಣಗಳಲ್ಲಿ, ರಾಮ ಸೀತಾ ಅವರ ಚರಣಗಳಲ್ಲಿ ನಮ್ಮ ಕೃತಜ್ಞತೆಯನ್ನ ಸಲ್ಲಿಸೋಣ. ಮತ್ತೆ ಅವರ ಆಶೀರ್ವಾದ ನಮ್ಮ ಮೇಲಿರ್ಲಿ, ಅವ್ರ ಕೃಪಾ ಕಟಾಕ್ಷ ನಮ್ಮ ಮೇಲಿರ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಳಮೂರ್ತಯೇ ಪುಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲ ಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತ ಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ಧನ್ಯವಾದ. ನಾಳೆ ಮತ್ತೆ ಸಿಗೋಣ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ನಮಸ್ಕಾರ.